ಸಿದ್ಧಾರ್ಥ ಗುರುಗಳೇ, ದುಷ್ಟ ಚಟ ಬಿಡಬೇಕು ಅಂದರೆ ಏನು ಮಾಡಬೇಕು? ಇದೊಂದು ಒಳ್ಳೆ ಪ್ರಶ್ನೆ. ಬಹಳಷ್ಟು ಜನರಿಗೆ ಈ ಪ್ರಶ್ನೆ ಬಂದಿರ್ಬೋದು. ಆದರೆ ಪ್ರಶ್ನೆಗಳನ್ನು ಕೇಳಿದಷ್ಟು ಸಮಯ ಅದನ್ನು ಬಿಡಿಸ್ಕೊಳ್ಳಿಕ್ಕೆ ಟ್ರೈ ಮಾಡಿದರೆ ಇಷ್ಟೊತ್ತಿ ಬಿಟ್ಟೇ ಬಿಡ್ತಿದ್ರೋ ಏನೋ. ಆದರೆ ಬಿಡೋದಷ್ಟು ಸುಲಭ ಅಲ್ಲ. ದುಷ್ಟ ಚಟ ಆ ಪದದಲ್ಲೇ ಇದೆ, ಅದು ದುಷ್ಟ. ದುಷ್ಟ ಚಟ ಆಗಿರ್ಬೋದು, ದುಷ್ಟ ಮನುಷ್ಯರಾಗಿರ್ಬೋದು, ದುಷ್ಟ ಹವ್ಯಾಸಗಳಾಗಿರ್ಬೋದು, ಅಥವಾ ದುಷ್ಟ ಅನಿಸುವ ಯಾವುದೇ ವಿಚಾರಗಳಾಗಿರ್ಬೋದು, ಅವು ನಿಮ್ಮ ಬದುಕಿಗೆ ನಷ್ಟ ಅಲ್ವಾ? ದುಷ್ಟ ಅಂದರೆ ನಷ್ಟ. ಅದು ಸಂಪತ್ತು ನಷ್ಟವೋ, ಕೀರ್ತಿ ನಷ್ಟವೋ, ಇಲ್ಲ ಪ್ರಾಣ ನಷ್ಟವೋ ಗೊತ್ತಿಲ್ಲ, ಒಟ್ಟಿನಂಗೆ ನಷ್ಟ. ಎಲ್ಲ ಎಲ್ಲ ನಷ್ಟಗಳ ಅಂತಿಮ ರೂಪ ಏನು? ಪ್ರಾಣ ನಷ್ಟ ಅಲ್ವಾ? ಅದೇ ಅಂತಿಮ. ಅಯ್ಯೋ ನಾನು ಕಿಡ್ನಿ ಕಳ್ಕೊಂಡೆ ಸರ್, ಅಯ್ಯೋ ಅವನು ಹೊಡೆದ್ಬಿಟ್ಟ ಸರ್, ಕಣ್ಣು ಕಳ್ಕೊಂಡೆ ಸರ್, ಅಯ್ಯೋ ಕೆಟ್ಟವ್ರ ಸಹವಾಸ ಮಾಡಿ ನನಗೆ ಬೆನ್ನು ಮೂಳೆ ಮುರಿದು ಹಾಕ್ಬಿಟ್ರು ಸರ್, ಅಯ್ಯೋ ಎಲ್ಲ ನಷ್ಟ ನಷ್ಟ ನಷ್ಟ, ಕಡೆಗೆ ಉಳಿದಿರೋದು ಪ್ರಾಣ, ಅದನ್ನು ಅದು ಹೊಂಟೋಗುತ್ತಷ್ಟೇ. ಹಾಗಾಗಿ ನೀವು ನಿಮ್ಮ ಕೈಗೊಂದು ಸೈಜ್ಗಲ್ಲು ಕೊಟ್ಬಿಟ್ಟು, ಏ ತಗೊಳಪ್ಪ ಸೈಜ್ಗಲ್ಲು ತಗೊಳಯ್ಯ, ಹಾಂ ಹಾಕು ನಿನ್ನ ಕಾಲ ಮೇಲೆ ಹಾಕು ಅಂದ್ರೆ ಹಾಕೊಳ್ತೀರಾ? ಏನು ಏನು ಗುರುಗಳೇ ನೀವು? ಹಾಂ, ಒಂದು ಸೈಜ್ಗಲ್ಲು ಕೈ ಕೊಟ್ಬಿಟ್ಟು ನಿನ್ನ ಕಾಲ ಮೇಲೆ ಹಾಕು ಅಂದರೆ ಯಾರಾದರೂ ಗೊತ್ತಿದ್ದು ಗೊತ್ತಿದ್ದು ತಿಳಿದಿದ್ದು ತಿಳಿದಿದ್ದು ಸೈಜ್ಗಲ್ಲನ್ನ ತಮ್ಮ ಕಾಲ ಮೇಲೆ ಹಾಕ್ತಾ ಹಾಕ್ಕೊಳ್ತಾರ? ಬೇರೆಯವ್ರ ಕಾಲ ಮೇಲೆ ಹಾಕಿ ಇನ್ನು ಯಾಕೆ ತಿನ್ಬೇಕಾರೆ, ನನ್ನ ಕಾಲ ಮೇಲೆ ನಾನು ಹಾಕೋಣಲ್ಲ ಅಲ್ವಾ? ಹೇಗೆ ಒಂದು ಕಲ್ಲನ್ನು, ಒಂದು ಸೈಜ್ಗಲ್ಲನ್ನು ಕೊಟ್ಟು ನಿನ್ನ ಕಾಲ ಮೇಲೆ ಹಾಕೊಳ್ಳಪ್ಪ ಅಂದರೆ ನೀನು ಹಾಕೊಳ್ಳೋಕೆ ತಯಾರಿಲ್ಲ. ಯಾಕೆ? ಅಯ್ಯೋ ತಿಳಿದು ತಿಳಿದು ಅದು ನೋವಾಗುತ್ತೆ, ಕಾಲು ಮುರಿದು ಹೋಗುತ್ತೆ, ಏನು ಬೇಕಾದರೂ ಆಗ್ಬೋದು, ಪ್ರಾಣವೇ ಹೋಗ್ಬೋದು. ಅಂಥದ್ರಲ್ಲಿ ಈ ಕಲ್ಲನ್ನು ನನ್ನ ಕಾಲ ಮೇಲೆ ಹಾಕೊಳ್ಳೋದು ಹೆಂಗೆ ಸಾಧ್ಯ? ಹೌದಲ್ಲ? ಹಾಗೆ ಆ ಸೈಜ್ಗಲ್ಲಂದರೆ ಬೇರೆ ಏನೂ ಅಲ್ಲ, ಅದು ಹೆಂಡ, ಹೆಣ್ಣು, ಜೂಜು ಇವೆಲ್ಲ ಸೈಜ್ಗಲ್ಲೇ. ಹೇಗೆ ಒಂದು ಸೈಜ್ಗಲ್ಲನ್ನು ನಿಮ್ಮ ಕಾಲ ಮೇಲೆ ಹಾಕ್ಕೊಂಡ್ರೆ ನಿಮಗೆ ನೋವಾಗುತ್ತೆ ಅಥವಾ ಕಾಲು ಮುರಿದು ಹೋಗುತ್ತೆ ಅಥವಾ ಪ್ರಾಣ ಕೂಡ ಹೋಗ್ಬೋದು. ಹಾಗೆ ಈ ದುಷ್ಟ ಚಟಗಳಿಂದ ನಾಳೆ ನೋಡಪ್ಪ, ನೀವು ಬಹುಶಃ ಇದು ಹೆಣ್ ಹೆಂಡ ಆಗಿರ್ಬೋದು, ಅಂದರೆ ಕುಡಿತ ಆಗಿರ್ಬೋದು, ಈ ಹೆಣ್ಣಿನ ಚಟ ಆಗಿರ್ಬೋದು, ಹೆಣ್ಣಿನ ಚಟವೋ ಹೆಂಡದ ಚಟವೋ ಜೂಜಿನ ಚಟವೋ ಅಥವಾ ಇನ್ಯಾವುದೋ ಬೇರೆ ಥರದ ಚಟವೋ, ಚಟಗಳ ವಿಧಗಳು ಬೇರೆ ಇರ್ಬೋದು, ಆದರೆ ಎಲ್ಲವೂ ನಿಮ್ಮನ್ನು ತಗೊಂಡು ಹೋಗುವುದು ಬಿಕಾರಿ ಸ್ಥಾನಕ್ಕೆ ಅಲ್ವಾ? ಯಾವ ದುಶ್ಚಟಗಳು ಮನುಷ್ಯನಿಗೆ ಈ ಜಗತ್ತಲ್ಲಿ ನೊಬೆಲ್ ಪ್ರಶಸ್ತಿ ಕೊಡಿಸಿದೆ ಹೇಳ್ರಪ್ಪ? ಯಾವ ದುಶ್ಚಟಗಳು ಈ ಜಗತ್ತಲ್ಲಿ ಭಾರತರ, ಅದರಲ್ಲೂ ಭಾರತದಲ್ಲಿ ಏ ಇವನು ನಂಬರ್ ಒನ್ ದುಷ್ಟ ಚಟಗಳನ್ನು ಮಾಡಿರ್ತಕ್ಕಂಥವನು ಅಥವಾ ಇವನು ನಂಬರ್ ಒನ್ ಚಟ ಚಟಗಾರ ಅಂದುಕೊಂಡು ಭಾರತ ರತ್ನ ಕೊಟ್ಟಿದ್ದು ನೋಡಿದ್ದೀರಾ?
ಅಲ್ವಾ? ಅಂದರೆ ದುಷ್ಟ ಚಟಗಳನ್ನು ಪಾಲಿಸುವ ಯಾವುದೇ ಮನುಷ್ಯನಿಗೆ ದೇಶ ಅಲ್ಲ, ಮನೆ ಮಕ್ಕಳು ಮರ್ಯಾದೆ ಕೊಡಲ್ಲ. ಒಂದು ಹಂತದಲ್ಲಿ ಮೊದಲನೇ ಮೊದಲು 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 ಸ್ವಲ್ಪ ಭಯ ಭಕ್ತಿಲಿ, ಅಯ್ಯೋ ನಮ್ಮ ಅಪ್ಪ ಎಲ್ಲೋ ಹೊಡೆದ್ಬಿಟ್ಟನು ಅಥವಾ ನನ್ನ ಗಂಡ ಎಲ್ಲಿ ಮನೆ ಬಿಟ್ಟು ಹೋಗ್ಬಿಟ್ಟನು ಅನ್ನೋ ಭಯಕ್ಕೆ ಆರಂಭದಲ್ಲಿ ಒಂಚೂರು ನಿಮ್ಮ ಈ ದುಶ್ಚಟಗಳನ್ನು ಸಹಿಸ್ಕೊಳ್ಬೋದು. ಆದರೆ ಆಮೇಲೆ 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 ಹೆಂಡತಿ ಪರಕೆ ತಗೊಳ್ತಾಳೆ, ಮಕ್ಕಳು ಸೋಟ್ ತಗೊಳ್ತಾರೆ, ಇದು ನನ್ನ ಮನೆನಾ ಅಂತ ನಿಮಗೆ ಅನ್ಸ್ಬಿಡ್ಬೇಕು. ಯಾಕಂದರೆ ಒಬ್ಬ ದುಷ್ಟ ಚಟಗಳಿಗೆ ಬಲಿಯಾಗಿರುವ ವ್ಯಕ್ತಿಗೆ ಎಲ್ಲಿಯೂ ಸ್ಥಾನಮಾನವಿಲ್ಲ. ಒಂದೇ ಕಡೆ ಒಂದು ವೇಳೆ ನೀವು ವೇಶ್ಯೆ ಮನೆಗೆ ಹೋದರೆ ವೇಶ್ಯೆಯಿಂದ ಒಂಚೂರು ಗೌರವ ಸಿಗುತ್ತೆ, ಯಾಕೆ? ಅವಳಿಗೆ ದುಡ್ಡು ಸಿಗುತ್ತೆ. ಒಂದು ವೇಳೆ ನೀವು ಬಾರ್ಗೆ ಹೋದರೆ ಬಾರಲ್ಲಿ ಸಪ್ಲೈಯರ್ಗಿಂದ ಒಂಚೂರು ಗೌರವ ಸಿಗುತ್ತೆ, ಯಾಕೆ ಅಂದರೆ ಅವನಿಗೆ ಸಪ್ಲೈ ಮಾಡಿದ್ರೆ ನಿಮ್ಮ ನೀವು ದುಡ್ಡು ಕೊಡ್ತೀರ. ಇಷ್ಟು ಬಿಟ್ಟರೆ ನಿಮಗೆ ಹೊರಗಡೆ ನಾಯು ಬೆಲೆ ಕೊಡಲ್ಲ. ಯಾವ ನಿಮ್ಮ ಹವ್ಯಾಸದಿಂದ ಇಡೀ ಸಮಾಜ ಮತ್ತು ಹೆಂಡತಿ ಮಕ್ಕಳು ಎಲ್ಲರೂ ನಿಮ್ಮನ್ನು ನಾಯಿಗಿಂತ ಕಡೆಯಾಗಿ ನೋಡ್ತಾರೋ ಅಂಥ ದುಷ್ಟ ಹವ್ಯಾಸ ಯಾಕೆ ಬೇಕು ನಮ್ಮ ಬದುಕಿಗೆ? ಇದೊಂದು ಪ್ರಶ್ನೆ ಕೇಳಿಕೊಂಡ್ರೆ ಸಾಕು, ದುಶ್ಚಟ ಬಿಡ್ಬೋದು. ದುಷ್ಟ ಚಟಗಳಿಂದ ನೋಡಿ ದುಡ್ಡು ವ್ಯರ್ಥ ಅಲ್ವಾ, ದುಡ್ಡು ವೇಸ್ಟ್ ಮಾಡ್ಕೊಳ್ತೀರ. ಇವತ್ತು ಯಾರೋ ಒಂದು ಹೆಣ್ಮಗಳು ಹೇ ಫೋನ್ ಮಾಡಿ ಹೇಳ್ತಾ ಇದ್ರು, ಅಂದರೆ ಬೆಳಗ್ಗೆ ಕೌನ್ಸ್ಲಿಂಗ್ ಟೈಮಲ್ಲಿ, ನನ್ನ ಗಂಡನಿಗೆ ಈ ಧಾರಾಳತನ ಜಾಸ್ತಿ, ಒಂಚೂರು ಏನು ಬಿ ಬಿಯರ್ ಕುಡಿತಾರಂತೆ, ಅದನ್ನು ಬಾರ್ಗೋಗಿ ಕುಡಿತಿದ್ರಂತೆ. ಈ ಬಾರ್ಗೆ ಹೋದಾಗ ಏನಾಗ್ಬಿಡೋದು, ಸ್ನೇಹಿತರೆಲ್ಲ ಸೇರಿಬಿಡೋರು, ಅವರ ಖರ್ಚು ವೆಚ್ಚ ಎಲ್ಲ ನನ್ನ ಗಂಡನೇ ನೋಡ್ಕೊಳ್ತಿದ್ದ. ಅದಕ್ಕೆ ನಾನೇನಂದೆ, ರೀ ನೀವು ಕುಡೀರಿ, ಆದರೆ ಮನೆಗೆ ತಂದು ಕುಡೀರಿ, ಅವ್ರಿಗೆಲ್ಲ ಖರ್ಚು ಮಾಡಿಕೊಂಡು ನೀವು ದುಡ್ಡೆಲ್ಲ ಯಾಕೆ ವೇಸ್ಟ್ ಮಾಡ್ಕೊಳ್ತೀರಾ, ಮನೆಗೆ ತಂದು ಕುಡೀರಿ ಪರವಾಗಿಲ್ಲ ಅಂತ ಹೆಂಡತಿ ಹೇಳಿದ್ರಂತೆ. ನೋಡಿ ಇಲ್ಲಿ ಎರಡು ರೀತಿ, ಒಂದು ಕುಡಿಲೇಬೇಡ ರೀ ಅಂತ ಹೇಳೋದು ಆಗ್ತಾ ಇಲ್ಲ ಅಂದಾಗ, ಅಲ್ಲಿ ಗಂಡ ಬಾರ್ಗೋಗಿ ಕೂತ್ಕೊಂಡು ಅವ್ರಿಗೆಲ್ಲ ದುಡ್ಡು ಖರ್ಚು ಮಾಡ್ಕೊಂಡು ನಷ್ಟ ಮಾಡ್ಕೊಳ್ಳೋದು ಬೇಡ. ಎರಡು ಹಾನಿ ಎರಡು ಹಾನಿಯಲ್ಲಿ ಒಂದು ಹಾನಿಯನ್ನು ತಡಿಬೋದು, ದುಡ್ಡು ಖರ್ಚಾಗೋ ಹಾನಿಯನ್ನು ತಡಿಬೋದು. ಆದರೆ ಗಂಡ ಕುಡಿಯೋದು ಅದು ಮುಂದುವರಿತಾ ಇದೆ. ಹೆಣ್ಣು ಮಕ್ಕಳಿಗೆ ಏನಿದು ಶಾಪ ಅಲ್ವಾ? ದುಷ್ಟ ಚಟಗಳಿಂದ ಇವತ್ತು ದೇಹದಲ್ಲಿ ಶಕ್ತಿ ಇದೆ, ದುಡಿತಾ ಇದ್ದೀರಾ, ತೋಳ್ಬಲ ಇದೆ, ಒಂಚೂರು ಏನೋ ಕಷ್ಟಗಳು ಬಂದರೂ ಸಹಿಸ್ಕೊಳ್ಳೋದಿದೆ, ತೊಂದರೆ ಇಲ್ಲ. ಆದರೆ ಈ ಕುಡಿದು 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 ಕರಳು ಸುಟ್ಟು ಹೋಗಿ ಏನೋ ರೋಗ ಬಂದು ಏನೋ ಒಂದು ಅಚಾತುರ್ಯ ಆಯಿತು ಅಂದಾಗ ನಾಳೆ ಹಾಸಿಗೆ ಮೇಲೆ ಮಲ್ಕೊಂಡಿರ್ತೀರ, ಹೆಂಡತಿ ಮಕ್ಕಳು ಒಂದು ಹಂತದವರೆಗೂ ನೋಡ್ತಾರೆ, ಅವ್ರಿಗೆಲ್ಲ ಗೊತ್ತು ನೀನು ಕುಡಿದು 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 ಹಿಂಗೆ ತಂದಿಕ್ಕೊಂಡಿದೀಯ ಅಂತ. ಒಂದು ಹಂತ ಆದಮೇಲೆ ಏನೇ ಒಂಚೂರು ನೀರು ಕೊಡೆ ಅಂದಾಗ, ಏಯ್ ಕುತ್ಕೊಳ್ಳ ಸುಮ್ಮನೆ ತಂದು ಕೊಡತಕ್ಕ ಅಂತಾರೆ. ಅವಾಗ ನೀವು ಸತ್ತೇ ಹೋಯ್ತೀಯ. ಆ ಸ್ಥಿತಿಯನ್ನು ತಲುಪ್ತೀರ ದುಶ್ಚಟವನ್ನು ಬೆಳೆಸ್ಕೊಂಡಿರೋರು.
ತಾನು ಹೆತ್ತ ಮಕ್ಕಳಿಂದ, ತಾನು ಕಟ್ಟಿಕೊಂಡ ಹೆಂಡತಿಯಿಂದ ತನ್ನ ಚಟಗಳಿಗೋಸ್ಕರ ಗೌರವದಿಂದ ಮಾತಾಡ್ತಿದ್ದ ಹೆಂಡತಿ, ಗೌರವದಿಂದ ಭಯದಿಂದ ಮಾತಾಡ್ತಿದ್ದ ಮಕ್ಕಳೆಲ್ಲ ಏಯ್ ಕೂತ್ಕೊಳ್ರಿ ಸುಮ್ಮನೆ ಕೂತ್ಕೊಳ್ಳೋ ಅಂತ ಹೇಳೋ ಸ್ಥಿತಿಗೆ ಬರುವುದಿದೆಯಲ್ಲ, ಇದು ಸಾವಿಗಿಂತ ಘೋರ ಇದು. ಅದಲ್ಲದೆ ನೀವು ಕಷ್ಟಪಟ್ಟು ದುಡಿತೀರಿ, ಅದನ್ನು ತಗೊಂಡೋಗಿ ಬಾರ್ಗೆ ಸುರಿದು ಆ ಸುರಪಾನವನ್ನು, ಆ ಹೆಂಡವನ್ನು ಕುಡಿದು ಏನು ಬಂತು, ಮೂತ್ರ ಮಾಡಿದ್ರು ಹೊರಟೋಯ್ತು. ಅದ್ರ ಬದಲು ಅದನ್ನೇ ಒಂದು ಹಣ್ಣು ಹಂಪಲು ಅಥವಾ ಏನೋ ಯಾವುದೋ ಆರೋಗ್ಯಕರವಾದ ತಿಂಡಿಯನ್ನು ಕಟ್ಟಿಸ್ಕೊಂಡು ಬಂದು ಮನೆಯಲ್ಲಿ ಕೂತು ಹೆಂಡತಿ ಮಕ್ಕಳನ್ನು ಸುತ್ತ ಕೂರಿಸ್ಕೊಂಡು ಊಟ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಆ ಹಾಗಾಗಿ ದುಶ್ಚಟಗಳನ್ನು ಬಿಡಲಿಕ್ಕೆ ಅಥವಾ ಹೊಸ ಚಟಗಳನ್ನು ಅಥವಾ ಹೊಸ ಒಳ್ಳೆಯ ಚಟಗಳನ್ನು, ಚಟಗಳಿರಬೇಕು, ಆದರೆ ಅದು ಒಳ್ಳೇದಿರಬೇಕು. ಅಯ್ಯೋ ನಾನು ಬೆಳಗ್ಗೆ ನಾಲ್ಕು ಗಂಟೆ ಐದು ಗಂಟೆಗೆ ಎದ್ದುಬಿಟ್ಟು ಧ್ಯಾನ ಮಾಡ್ತೀನಪ್ಪ, ಇದು ಚಟವೇ, ಆದರೆ ಒಳ್ಳೆಯ ಚಟ. ಹುಚ್ಚ ಆಗಬೇಕು, ಕೆಲವೊಂದಕ್ಕೆ ಹುಚ್ಚ ಆಗಬೇಕು. ಅದು ಕುಡಿತಕ್ಕೂ ಹುಚ್ಚ ಆಗುವುದಕ್ಕಿಂತ ನಾನು ಕುಡಿತವನ್ನು ಬಿಟ್ಟು ನನ್ನ ಹೆಂಡತಿ ಮಕ್ಕಳನ್ನು, ಇವತ್ತು ಕಾಲ ಬದಲಾಗಿದೆ, ದುಶ್ಚಟಗಳನ್ನು ನೀನು ಮನೆಯಲ್ಲಿ ಪಾಲಿಸ್ತಾ ಹೋಗುವುದು, ನಾಳೆ ಮಕ್ಕಳು ಹಾದಿ ತಪ್ಪುತ್ತಾರೆ, ಹೆಂಡತಿ ಹಾದಿ ತಪ್ಪುತ್ತಾರೆ, ಆದರೆ ಅವ್ರು ಯಾರಿಗೂ ಬುದ್ಧಿ ಹೇಳೋ ಸ್ಥಿತಿಲಿ ನೀನಿರಲ್ಲ. ಯಾಕಂದರೆ ನಿನ್ನ ಕರ್ಮಕಾಂಡಗಳೇ ಸಾವಿರ ಇರ್ತವೆ, ಅವ್ರು ಯಾರೂ ಕೇಳಲ್ಲ ಮಾತ. ಹಾಗಾಗಿ ನಿಮ್ಮನ್ನು ಈ ಚಟಕ್ಕೆ ಪ್ರಚೋದನೆ ಮಾಡ್ತಿರೋ ಸ್ನೇಹಿತರ ವರ್ಗದಿಂದ ಮೊದಲು ದೂರ ಬರಬೇಕು. ಫೋನ್ ಬರುತ್ತೆ ಸಂಜೆ ಆದರೆ, ಎಲ್ಲಿದೆಯೋ, ಕೆಲಸ ಮುಗೀತನೋ, ಬಂದ್ಬಿಡೋ ಮಾಮೂಲಿ ಜಾಗಕ್ಕೆ, ಬಾರು ಗೊತ್ತಲ್ಲ. ಇಂಥವ್ರು ಯಾರಾದರೂ ಇದ್ದರೆ ಮೊದಲು ಇವರನ್ನು ದೂರ ಮಾಡಿಕೊಳ್ಬೇಕು. ಎರಡನೇದು, ಇದು ಎಷ್ಟು ಕೆಟ್ಟದ್ದು, ಇದು ಬೇಡಪ್ಪ, ಇದರಿಂದ ಎಷ್ಟು ಜೀವನ ಹಾಳಾಗಿದೆ ಅಂತ ಬುದ್ಧಿವಾದ ಹೇಳೋ ಗುರುಗಳನ್ನು ಸುತ್ತ ಇಟ್ಟುಕೊಳ್ಬೇಕು. ಅಂದರೆ ಗುರುಗಳು ಯಾರು ನಿನ್ನ ಮಂತಕ್ಕೆ ಬಂದಿರಲ್ಲ, ಸ್ವಲ್ಪ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ಈ ರಾಮಾಯಣ ಮಹಾಭಾರತ ಈ ದೈವದ ದೇವರ ಲೀಲೆಯ ವಿಚಾರಗಳನ್ನು ಪದೇ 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 ಕೇಳ್ತಾ ಹೋಗಬೇಕು. ಇತ್ತೀಚೆಗೆ ಯಾವುದೋ ಒಂದು ಹೆಣ್ಮಗಳು ಫೋನ್ ಮಾಡಿದರು, ಗಂಡ ಬಹಳ ಕುಡುಕ, ಯಾವ ಮಟ್ಟಿಗೆ ಅಂದರೆ ಅಡಿಕೆ ಚೋಣಿ ಮಾಡ್ತಿದ್ರಂತೆ ಅವರು. ಹಿಂಗೆ ಒಂದು ಅರವತ್ತು ಲಕ್ಷಕ್ಕೆ ಒಬ್ಬ ಒಂದು ತೋಟ ತಗೊಳ್ಳೋದು ಅಥವಾ ಒಂದಷ್ಟು ತೋಟ ತಗೊಳ್ಳೋದು, ಆಯಿತಾ. ಆ ಚೋಣಿ ಮಾಡಲಿಕ್ಕೆ ಇವರೊಂದಷ್ಟು ಸಾಲ ಮಾಡೋದು, ಅದರಿಂದ ಚೆನ್ನಾಗಿ ಕುಡಿಯೋದು. ಅಲ್ಲ, ನಾನು ಇಷ್ಟು ಲಕ್ಷ ಸಾಲ ಮಾಡಿ ನಾನು ಹಿಂಗೆ ಮಾಡಿದ್ರೆ ಮನೆಗೆಲ್ಲ ಎಷ್ಟು ತೊಂದರೆ ಆಗುತ್ತೆ, ಸಾಲದವ್ರು ಬಂದು ಮನೆ ಹತ್ರ ಕೂತ್ಕೊಳ್ತಾರೆ ಅನ್ನೋ ಒಂದು ಭಯಭಕ್ತಿ ಇಲ್ಲ. ಆ ಆ ಚಟವೇ ಹಾಗೆ. ಒಮ್ಮೆ ನಿಮ್ಮ ಒಳಗಡೆ ಇಳಿದು ಬಿಟ್ಟರೆ, ಏ ಹೆಂಡ್ತಿ ಮಕ್ಕಳು ಏನಾದರೂ ಆಗಲಿ ಕಣ ನಡಿಯ ಬಾರ್ಗೆ ಅಂತವವು.
ಕುಡಿದು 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 ಕರುಳು ಸುಟ್ಟು ಹೋಗಿ ಏನೋ ಆಗಿ ಸತೋದ. ಈಗ ಹೆಂಡತಿ ಮೇಲೆ ಹತ್ತು ಹದಿನೈದು ಲಕ್ಷ ಸಾಲ ಇದೆ. ಪಾಪ ಎರಡು ಹೆಣ್ಣುಮಕ್ಕಳು, ಅವರನ್ನು ಮದುವೆ ಮಾಡಿಕೊಟ್ಟಿದ್ದಾರೆ. ಆ ಸಾಲದವ್ರು ಬಂದು ಸಾಲ ಕೊಡಿ ಅಂತ ಈ ಬದುಕಿರೋ ಈ ತಾಯಿ, ಈಕೆಗೂ ಐವತ್ತು ಐವತ್ತೈದು ವಯಸ್ಸಾಗಿದೆ. ಹಾಗೆ ಗಂಡ ಹೋಗೋನು ಹೋದ, ಹತ್ತು ಹದಿನೈದು ಲಕ್ಷ ಸಾಲ ಹೊರಿಸಿ ಹೋದ. ಈ ಸಾಲಗಾರರ ಕಾಟ ತಡೆಯೋಕ್ಕಾಗದೆ ಎಲ್ಲೋ ಒಂದು ಕಡೆ ಬೆಂಗಳೂರಲ್ಲೋ ಇನ್ನೆಲ್ಲೋ ಇನ್ನೆಲ್ಲೋ ಒಂದು ಕಡೆ ಮನೆ ಮಾಡಿಕೊಂಡು ಕದ್ದು ಮುಚ್ಚಿ ಬದುಕೋ. ಈ ಸ ಈ ಕಡೆಯ ವಯಸ್ಸಲ್ಲಿ ಗಂಡ ಕೊಟ್ಟು ಹೋದ ಅತಿ ದೊಡ್ಡ ಉಡುಗೊರೆ ಈ ಸಾಲ. ಕುಡುಕನ ಹೆಂಡತಿ ಯಾವಾಗಲೂ ವಿಧವೆ ಅಂತ ಒಂದು ಮಾತಿದೆ, ಆಯ್ತಲ್ಲಪ್ಪ. ಕುಡುಕನ ಹೆಂಡತಿ, ಈ ಜೂಜಾಡೋನ ಹೆಂಡತಿ, ಅಂದರೆ ಈ ಚಟಗಳಿರೋ ಹೆಂಡತಿ ವಿಧವೆ ಅಂತ. ಸಾರಿ, ಇದು ಇಷ್ಟು ತೀಕ್ಷ್ಣವಾಗಿದೆ, ಅರ್ಥ ಮಾಡ್ಕೊಳ್ಬೇಕು. ಸುಮ್ಮನೆ ಕಟ್ಕೊಂಡ್ಬಿಟ್ರೆ ಸಾಲದು. ಅವರನ್ನು ಹೀಗೆ ಹೆಂಡತಿ ಮಕ್ಕಳಿಗೆ ದ್ರೋಹ ಅನ್ಯಾಯ ಮಾಡಿ ನಾನು ಯಾವ ಸುಖ ಪಡೆದ್ರೂ ಕೂಡ ಅದಕ್ಕೆ ಪ್ರಯೋಜನ ಇಲ್ಲ. ಹಾಗಾಗಿ ನಾನು ಹೇಳೋದು ಬೇಡಪ್ಪ, ಆದಷ್ಟು ನಿನ್ನನ್ನು ಕುಡಿಯೋದಿಕ್ಕೆ ಪ್ರಚೋದನೆ ಮಾಡುವ ಸ್ನೇಹಿತರಿಂದ ದೂರ ಇರಿ. ಸಂಸಾರಕ್ಕಿಂತ ಕುಟುಂಬಕ್ಕಿಂತ ಯಾರು ಮುಖ್ಯ ಅಲ್ಲ. ಇವತ್ತು ಕೂತ್ಕೊಂಡು ನಿನ್ನ ಹತ್ರ ದುಡ್ಡು ಪೇ ಮಾಡಿಸಿ, ಬಿಲ್ ಪೇ ಮಾಡಿಸಿ, ಕೂಡಿಸಿ ಮಜಾ ಮಾಡಿಸೋ ಇವ್ರು ಯಾರು ನಾಳೆ ಬಿದ್ದು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿ, ಇಲ್ಲಮ್ಮ ಇವಳಿಗೆಲ್ಲ ಕಳ್ಳು ಸುಟ್ಟೋಗಿದೆ, ಇವ್ರಿಗೆ ಕಿಡ್ನಿ ಫೇಲ್ ಆಗಿದೆ, ಅದಾಗಿದೆ ಇದಾಗಿದೆ ಅಂದಾಗ ಹೆಂಡ್ತಿ ಮಕ್ಕಳೇ ಓಡಾಡಬೇಕೆ ಹೊರತು ಕೂಡಿಸಿದವ್ರು ಯಾರೂ ಬರಲ್ಲ. ಒಳ್ಳೆಯ ಸ್ನೇಹಿತರು ಯಾರೂ ಕೂಡ ಏ ಬಾರೋ ಕುಡಿಯೋಣ ಅಂತ ಹೇಳಲ್ಲ. ಒಳ್ಳೆ ಸ್ನೇಹಿತ ಏನು ಹೇಳ್ತಾನೆ ಅಂದರೆ, ಏ ಸಂಜೆ ಆದಮೇಲೆ ಕುಡಿಯೋಕೆ ಹೋಗೋದ್ರ ಬದಲು ಮಕ್ಳಿಗೆ ಏನೋ ಒಂದು ತಂದು ಕೊಡೋಣ, ಹೆಂಡತಿ ಮಕ್ಳಿಗೆ ಒಳ್ಳೆ ತಿಂಡಿ ತಂದು ಕೊಡೋಣ, ಅಥವಾ ಅವ್ರನ್ನ ಕರ್ಕೊಂಡು ಒಂದು ದೇವಸ್ಥಾನಕ್ಕೆ ಹೋಗೋಣ, ಒಂದು ಪಾರ್ಕ್ಗೆ ಹೋಗೋಣ, ಒಂದು ಸಿನಿಮಾಗೆ ಹೋಗೋಣ, ಅಥವಾ ನಾವು ಹೊರಗಡೆ ಅಲ್ಲೆಲ್ಲೋ ತಿಂದು ಆರೋಗ್ಯ ಹಾಳು ಮಾಡಿಕೊಂಡು ನಾವು ಹಾಳಾಗೋದಕ್ಕಿಂತ, ಸಂಸಾರನೂ ಹಾಳು ಮಾಡೋದಕ್ಕಿಂತ ಮನೆಯವ್ರ ಜೊತೆ ಸಮಯ ಕಳೆಯೋಣ ಅಂತ ಒಳ್ಳೆ ಸ್ನೇಹಿತ ಹೇಳ್ಕೊಡ್ತಾನೆ ಅಲ್ವಾ? ಹಾಗಾಗಿ ಅಂಥ ಸ್ನೇಹಿತರಿಂದ ದೂರ ಆಗಿ ಮತ್ತು ಈ ಆಧ್ಯಾತ್ಮಿಕತೆಯ ಕಡೆ ಸ್ವಲ್ಪ ಗಮನ ಕೊಡಿ, ಒಳ್ಳೆಯದಾಗುತ್ತೆ. ಹೆಂಡತಿ ಮಕ್ಕಳನ್ನು ಪ್ರೀತಿಸೋಕೆ ಶುರು ಮಾಡಿ. ಏನೋ ಮನೆ ಸಮಸ್ಯೆಗಳು ಸಾವಿರ ಇರ್ಬೋದು, ಅದಕ್ಕೆ ಪರಿಹಾರ ಓದ್ಕೊಂಡು ಹೋಗಿ ಕೂತ್ಕೊಂಡು ಕುಡಿಯೋದಲ್ಲ ಅಲ್ವಾ? ಹಾಗಾಗಿ ಸ್ವಲ್ಪ ಹೆಣ್ಣು ಮಕ್ಕಳಿಗೆ ನೀವು ತೀರ ಚಿನ್ನ ಒಡವೆ ಬಂಗಾರ ಬೆಳ್ಳಿ ವಜ್ರ ವೈಡೂರ್ಯಗಳನ್ನು ತಂದು ಕೊಡ್ದಿದ್ರು ಪರವಾಗಿಲ್ಲ, ಆದರೆ ಕುಡುಕ ಗಂಡ ಆಗಿ ಹೆಣ್ಣು ಮಕ್ಕಳಿಗೆ ತೊಂದರೆ ಕೊಡಬಾರ್ದು. ಅದಕ್ಕೆ ಯಾವುದೋ ಒಂದು ಜಾನಪದ ಇದೆ, ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ ಅನ್ನಂಗೆ. ಯಪ್ಪ ಅವ್ನು ಬಡವಾದ್ರೂ ಪರವಾಗಿಲ್ಲ, ನಿರ್ಗತಿಕ ಆದರೂ ಪರವಾಗಿಲ್ಲ, ನನಗೆ ಕುಡುಕ ಗಂಡ ಮಾತ್ರ ಬೇಡ ಅಂತ.
ಬೇಡ. ಹಾಗಾಗಿ ಆ ವಾತಾವರಣ ಏನು ಕುಡಿಸುವ, ನಿನ್ನನ್ನು ಕುಡಿಯೋಕೆ ಹೋಗೋಣ ಬಾ, ಕುಡಿಯೋಕೆ ಹೋಗೋಣ ಬಾ ಅನ್ನೋ ಈ ಸ್ನೇಹಿತರಿಂದ ದೂರ ಇರಿ. ಆ್ಯಂಡ್ ನಂಗೆ ತುಂಬ ದುಡ್ಡಿದೆ, ತುಂಬ ಸಂಬಳ ಬರುತ್ತೆ, ಏ ನಾನು ಏನು ಬೇಕಾದರೆ, ಮನುಷ್ಯಗೊಂದು ಚಟ ಇರಬೇಕ್ರಿ. ಹೌದು ಇರಬೇಕು. ಯಾವ ಚಟ? ಹೆಂಡ್ತಿ ಮಕ್ಳ ಜೊತೆ ಸಂಜೆ ಆದರೆ ಮನೆಗೆ ಬರೋ ಚಟ ಇರಬೇಕು. ಸಂಜೆ ಆದರೆ ಮನೆಗೆ ಬಂದು ಹೆಂಡ್ತಿ ಮಕ್ಳ ಜೊತೆ ಸಮಯ ಕಳೆಯೋ ಚಟ ಇರಬೇಕು. ಮತ್ತು ಮಾ ಇವತ್ತು ಹಿಡಿದ ಕೆಲಸವನ್ನು ಮಾಡುವಂತಹ ಚಟ ಇರಬೇಕು. ತಿಂಗಳಿಗೊಮ್ಮೆ, ಆರು ತಿಂಗಳಿಗೊಮ್ಮೆ ಮನೆ ದೇವರಿಗೆ ಹೋಗಿ ಹೆಂಡ್ತಿ ಮಕ್ಳ ಜೊತೆ ಚೆನ್ನಾಗಿ ದೇವರ ದರ್ಶನ ಮಾಡೋ ಚಟ ಇರಬೇಕು. ತಂದೆ ತಾಯಿಯನ್ನು ಚೆನ್ನಾಗಿ ನೋಡ್ಕೊಳ್ಳೋ ಚಟ ಇರಬೇಕು. ಮತ್ತು ಕೆಟ್ಟ ಕಾರ್ಯಕ್ರಮ, ಕೆಟ್ಟ ವಿಚಾರಗಳನ್ನು ಕೇಳದೇ ಇರೋದು, ನೋಡದೇ ಇರೋ ಚಟ ಇರಬೇಕು. ನೋಡೋದು ಎಷ್ಟು ಚಟವೋ ನೋಡದೇ ಇರೋದು ಒಂದು ಚಟವೇ. ಈ ಚಟಗಳು ಒಳ್ಳೆಯದೇ. ಹಾಂ, ಹಾಗಾಗಿ ಅದಕ್ಕೆ ಹೇಳ್ತಾರಲ್ಲ, ಸ್ವರ್ಗಕ್ಕೆ ಹೋಗ್ಲಿಕ್ಕೆ ದುಡ್ಡು ಕೊಡೋದು ಬೇಡ, ಆದರೆ ನರಕಕ್ಕೆ ಹೋಗ್ಲಿಕ್ಕೆ ದುಡ್ಡು ಕೊಡಬೇಕು ಅಂತ. ಸ್ವರ್ಗಕ್ಕೆ ಹೋಗಲಿಕ್ಕೆ ಸತ್ಯ ಮಾತಾಡಬೇಕು, ನಿಯತ್ತಾಗಿರಬೇಕು, ಕಟ್ಕೊಂಡವ್ರಿಗೆ ಹುಟ್ಟಿಸಿದವ್ರಿಗೆಲ್ಲ ನಿಯತ್ತಾಗಿರಬೇಕು, ತಾನು ಹುಟ್ಟಿಸಿದ ಮಕ್ಕಳಿಗೂ ನಿಯತ್ತಾಗಿರಬೇಕು, ಎಲ್ಲರಿಗೂ ಒಳ್ಳೆಯ ವಿಚಾರವನ್ನು ಹೇಳ್ತಾ, ಒಳ್ಳೇದು ಮಾಡ್ತಾ, ಒಳ್ಳೆಯದನ್ನು ಕೇಳ್ತಾ ಹೆಂಡತಿ ಮಕ್ಕಳಿಗೆ ಚೆನ್ನಾಗಿ ನೋಡ್ಕೊಳ್ಬೇಕು. ಇದಕ್ಕೇನು ದುಡ್ಡು ಕೊಡೋದು ಬೇಕಿಲ್ಲ ಅಲ್ವಾ? ನಿಯತ್ತಾಗಿರೋದು, ಸತ್ಯವಂತನಾಗಿರೋದು, ಶ್ರದ್ಧೆಯಿಂದ ಇರೋದು, ಪ್ರೀತಿಯಿಂದ ಇರೋದು, ನಗುನಗ್ತಾ ಇರೋದು, ಇವೆಲ್ಲ ಸ್ವರ್ಗಕ್ಕೆ ದಾರಿಗಳು. ಇವಕ್ಕೇನು ದುಡ್ಡು ಕೊಡಬೇಕಾಗಿಲ್ಲ. ಆದರೆ ನರಕಕ್ಕೆ ಹೋಗಬೇಕು ಅಂದರೆ ಎಣ್ಣೆ ಹೊಡಿಬೇಕು, ಅದು ನರಕದ ಹಾದಿ, ಅದಕ್ಕೂ ದುಡ್ಡು ಕೊಡಬೇಕು. ಗಾಂಜಾ, ಸಿಗರೇಟು, ಅಫೀಮು, ಅದು ಇದು, ಇದೆಲ್ಲ ನರಕದ ಹಾದಿಗಳು. ಇವಾಗ ದುಡ್ಡು ಕೊಟ್ಟು ಎಣ್ಣೆ ಕುಡಿದು ನರಕಕ್ಕೆ ಯಾಕೆ ಹೋಗಬೇಕು? ದುಡ್ಡು ಕೊಡದೆ ಸ್ವರ್ಗಕ್ಕೆ ಹೋಗ್ಬೋದು, ಹೋಗಿ. ದುಡ್ಡು ಕೊಟ್ಟೋದು, ಗಾಂಜಾ ಹೊಡೆಯೋದು, ಎಣ್ಣೆ ಹೊಡೆಯೋದು, ಹೆಂಡತಿ ಮಕ್ಳಿಗೆ ಹೊಡೆಯೋದು, ಅವೆಲ್ಲ ಪಾಪ, ಅವೆಲ್ಲ ನರಕಕ್ಕೆ ಹಾದಿಗಳು. ಹಾಗಾಗಿ ದುಡ್ಡು ಕೊಟ್ಟು ನರಕಕ್ಕೆ ಹೋಗೋದಕ್ಕಿಂತ ಫ್ರೀಯಾಗಿ ಸ್ವರ್ಗಕ್ಕೆ ಹೋಗೋಣ. ಹಾಂ, ಯೋಚನೆ ಮಾಡಿ, ನಿಮ್ಮ ಬದುಕು ನಿಮ್ಮ ಕೈಲಿದೆ. ಹೆಂಡತಿ ಮಕ್ಕಳಿಗೆ ತೊಂದರೆ ಕೊಡೋದು ಖಂಡಿತ ಒಳ್ಳೆಯದಲ್ಲ, ಜನ್ಮ ಜನ್ಮಕ್ಕೂ ಅದು ಪಾಪ. ಅಂದ್ರೆ ಹೆಂಡ್ತಿ ಆದವಳು ಗಂಡನಿಗೂ ತೊಂದರೆ ಕೊಡಬಾರ್ದು. ಬರೀ ಹೆಂಡ್ತಿ ಏ ಹೆಂಡ್ತಿಗೆ ಮಾತ್ರ ತೊಂದರೆ ಕೊಡಬಾರ್ದು ಅಂತ ಏನಿಲ್ಲ, ಹೆಂಡ್ತಿ ಆದವಳು ಗಂಡನಿಗೂ ತೊಂದರೆ ಕೊಡಬಾರ್ದು. ಹಾಂ, ಆಯಿತು, ಒಳ್ಳೆ.